ಹಾಯ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Dream Karnataka YouTube channel. ನಾನು ನಿಮ್ಮ ನವೀನ್ ಕುಮಾರ್. ಏನಪ್ಪ ಇವತ್ತಿನ ಅಪ್ಡೇಟ್ ಅಂದರೆ,
ಅದೇನ್ ಹೇಳ್ಬೇಕು ಅಂತ ಇದೆಯೋ ನೇರವಾಗಿ ಹೇಳು.
TrafficPolice violation ಕೇಸ್ಗಳು ಹಾಗೂ ಟ್ರಾಫಿಕ್ ನಿಯಮಗಳನ್ನ ಉಲ್ಲಂಘಿಸಿರೋ ಕೇಸ್ಗಳಿದೆಯಲ್ಲ, ಅದರ ದಂಡಗಳಿಗೆ 50% ಆಫರ್ ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರದಿಂದ. ನೋಡಿ, ಯಾರ್ಯಾರು ಕೇಸ್ಗಳಿದೆ, ಯಾರು ಕಟ್ಟಿ ಕ್ಲಿಯರ್ ಮಾಡ್ಕೊಳ್ಳಿ. ಕೆಲವ್ರದ್ದೆಲ್ಲ 50,000, 60,000, 20 ಹಂಗೆಲ್ಲ ಕೇಸ್ಗಳಿದೆ.
ಏನ್ ಮಾಡೋಕ್ಕಾಗುತ್ತೆ? ಅದು ಆಕಸ್ಮಿಕವಾಗಿ ನಡೆದು ಹೋದ ಘಟನೆ.
ಲಿಮಿಟ್ ಎಷ್ಟು ಬೇಕಾದ್ರೂ ಇರ್ಬೋದು, ಅದ್ರಲ್ಲಿ ಅರ್ಧ ಕಟ್ಟಿದ್ರೆ ಸಾಕು, ಕಟ್ ಅಪ್ ಮಾಡಿದ್ದಾರೆ.
Congratulation brother. ಅಬ್ಬಬ್ಬಬ್ಬ, ಲ್ಯಾಟ್ರಿ.
Drink and drive, over speed ಮತ್ತು ಟ್ರಾಫಿಕ್ ಸಿಗ್ನಲ್ ಜಂಪ್ ಮಾಡಿರೋಂಥದ್ದು, ವಿತೌಟ್ ಹೆಲ್ಮೆಟು, ಈ ಥರ ಏನೇನಿದೆ ಎಲ್ಲ ಕೇಸ್ಗಳನ್ನು ಕ್ಲಿಯರ್ ಮಾಡ್ಕೋಬೋದು. ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ಕಿದೆ. ಈ ಹಿಂದೆ ಕೂಡ ಬಿಟ್ಟಿದ್ರು ಇದೇ ಥರ 50%. ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿತ್ತು ಜನಗಳಿಂದ. ಮತ್ತೆ ಕೇಳಿದರು, ಯಾವಾಗಾರು ಬಿಡ್ತಾರಾ, ಎಲ್ಲಿವರೆಗೆ ಇರುತ್ತೆ ಇದು ಅಂತ. ಅದರಿಂದ ಮತ್ತೆ ಸರ್ಕಾರದವರು ಮತ್ತೆ ಬಿಟ್ಟಿದ್ದಾರೆ. ಆಗಸ್ಟ್ 23ರಿಂದ ಸೆಪ್ಟೆಂಬರ್ 12ರವರೆಗೂ ಇರುತ್ತೆ. ಆನ್ಲೈನ್ ಮುಖಾಂತರ ಬೇಕಾದ್ರೂ ಪೇ ಮಾಡ್ಬೋದು, ಆಫ್ಲೈನ್ ಮುಖಾಂತರ ಬೇಕಾದ್ರೂ ಪೇ ಮಾಡ್ಬೋದು. ನೋಡಿ, ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನು ಮಾಡ್ಕೊಳ್ಳಿ. ಆನ್ಲೈನ್ ಮುಖಾಂತರ ಮಾಡೋದಾದರೆ KarnatakaOne, BengaluruOne ಈ ಆ್ಯಪ್ ಮುಖಾಂತರ ಮಾಡ್ಬೋದು. ನಮಗಿಲ್ಲಪ್ಪ, ನಾವು ಆಫ್ಲೈನಲ್ಲೇ ಮಾಡ್ತೀವಿ ಅಂದರೆ ಹತ್ತಿರದ ನಿಮ್ಮ TrafficPolice ಸ್ಟೇಷನಲ್ಲಿ ವಿಚಾರಣೆ ಮಾಡಿ ಅಲ್ಲೇ ಹೋಗಿ ಕಟ್ಬೋದು. ನೋಡಿ, ಯಾರಿಗೆ ಸಿಗುತ್ತೆ ಕಟ್ಕೊಳ್ಳಿ. ಮತ್ತು ಈ ಫೇಕ್ ಫೇಕ್ ಆ್ಯಪ್ಗಳೆಲ್ಲ ಕ್ರಿಯೇಟ್ ಮಾಡ್ಕೊ ಬಂದುಬಿಡ್ತಾರೆ, ಹುಷಾರು. ಮಾಡ್ಬೇಕಾದ್ರೆ ತುಂಬ ಹುಷಾರಾಗಿ ಮಾಡಿ. ನಿಮಗೆ ಇನ್ನೂ ಪಕ್ಕ ಬೇಕು ಅಂದರೆ ಲಿಂಕ್ ಕೊಟ್ಟಿರ್ತೀನಿ, ಆ ಲಿಂಕಲ್ಲಿ ಡೌನ್ಲೋಡ್ ಮಾಡ್ಬಿಟ್ಟು ಮಾಡ್ಕೊಳ್ಳಿ. KarnatakaOne ಅಂತಿದೆ, ಅದರಲ್ಲಿ ಬೇಕಾದ್ರೆ ಮಾಡ್ಬೋದು. ತುಂಬ ಈಸಿ ಇದೆ. ಇದೇನೇನು ಡೀಟೇಲ್ಸ್ ಇದೆ ಎಲ್ಲ ಬಂದ್ಬಿಡುತ್ತೆ ಅಲ್ಲಿ. ನಿಮ್ಮದು ಉಲ್ಲಂಘನೆ ಮಾಡಿರೋದು, ನಿಮ್ಮ ನೇಮು ಎಲ್ಲ ಬಂದ್ಬಿಡುತ್ತೆ, ಕೇಸ್ದು ಡೀಟೇಲ್ಸ್ ಎಲ್ಲ ಬರುತ್ತೆ. ಆರಾಮಾಗಿ ಕಟ್ಕೋಬೋದು ಫೋನ್ಪೇ, ಗೂಗಲ್ ಪೇಯಿಂದ. ನೋಡಿ, ಕಟ್ಟಿ ಕ್ಲಿಯರ್ ಮಾಡ್ಕೊಳ್ಳಿ. ಆಮೇಲೆ 70% ಸಿಗಲಿ, 90% ಸಿಗಲಿ ಅಂತ ವೆಯ್ಟ್ ಮಾಡೋಕೆ ಹೋಗಬೇಡಿ. ಕೇಸ್ಗಳನ್ನ ಆರಾಮ ಮುಕ್ತ ಮಾಡ್ಕೊಳ್ಳಿ. ಕೆಲವ್ರು ಗಾಡಿಗಳದಂತೂ 50,000, 60,000, ಗಾಡಿ ವ್ಯಾಲ್ಯೂಗಿಂತ ತುಂಬ ಡಬ್ಬಲ್ ಇದೆ. ಮೊನ್ನೆ ಮೊನ್ನೆ ಡಿ.ಕೆ. ಶಿವಕುಮಾರ್ ಅವರು ಬೆಂಗಳೂರಲ್ಲಿ ಹಿಂಗೆ ಒಂದು ಗಾಡಿನ ಡ್ರೈವ್ ಮಾಡಿದ್ರು. ಡಿ.ಕೆ. ಶಿವಕುಮಾರ್ ಮತ್ತು ಬೈರತಿ ಸುರೇಶ್ ಅವರು. ಆ ಗಾಡಿ ಕೇಸು 19,000ಕ್ಕೂ ಹೆಚ್ಚು ಕೇಸ್ ಇದೆ ಅದ್ರ ಮೇಲೆ. ತುಂಬ ವೈರಲ್ ಆಗಿತ್ತು.
ಅಯ್ಯೋ, ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲು. I tell you honestly ಹೇಳ್ತೀನಿ, I am deeply distressed. ಈ
ತುಂಬ ಚರ್ಚೆ ಕೂಡ ಆಗಿತ್ತು. ತುಂಬ ಅನುಕೂಲ ಆಗಿದೆ. ಯಾರಿದ್ರೆ ಕ್ಲಿಯರ್ ಮಾಡ್ಕೊಳ್ಳಿ. ದಯವಿಟ್ಟು ಯಾರೇ ಫಸ್ಟ್ ಟೈಮ್ ಚಾನಲ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿ ಲೈಕ್ ಮಾಡಿ. ವಿಡಿಯೋ ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಡ್ತಾರೆ Dream Karnataka YouTube channel. ನಮಸ್ಕಾರ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.